Hi hello guys, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀವಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ಊರಬ್ಬ, ಹಾಗಾಗಿ ನಾವು ಬೇಗ ಎದ್ದಿದ್ವಿ. ಅಂದರೆ ನಾನು ನಮ್ಮಕ್ಕ ಬೇಗ ಎದ್ದಿದ್ವಿ. ಕೆಲಸ ಸ್ವಲ್ಪ ಹೆಚ್ಚಿರುತ್ತಲ್ವ ಇವತ್ತು, ಬೇಗ ಎಲ್ಲ ಕೆಲಸ ಮುಗಿಸಿ ಬಿಸಿಲು ಬರೋದೊಳಗೆ ಸುಮಾರು ಕೆಲಸ ಮುಗಿಸ್ಕೊಂಡ್ರೆ ಬೇಗ ಬೇಗ ನಮಗೆ ಈಸಿ ಆಗುತ್ತೆ ಅಂತ. ಮಕ್ಕಳು ಇನ್ನೂ ಮಲಗಿದ್ದಾರೆ, ಅವರು ಅವ್ರ ಟೈಮಿಗೆ ಎದ್ದು ನಿಧಾನಕ್ಕೆ ಬರ್ತಾರೆ ಕೆಳಗೆ. ಅಷ್ಟರಲ್ಲಿ ನಾನು ಕೆಳಗಡೆ ಹೋಗಿ ನಮ್ಮ ಅಕ್ಕಂಗೆ ಹೆಲ್ಪ್ ಮಾಡ್ತೀನಿ. ನಮ್ಮ ಅಕ್ಕ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ ಎದ್ದಿದ ತಕ್ಷಣ ಕ್ಲೀನಿಂಗು. ಅಂದರೆ ಬಾಗಿಲು ತೊಳ್ಕೊಂಡು ಬಾಗಿಲೆಲ್ಲ ಬಾಗಿಲು ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಹೊರ್ಗಡೆ ಕೆಲಸ ಎಲ್ಲ ಕ್ಲೀನ್ ಮಾಡೋದು ನಮ್ಮ ಅಕ್ಕಂದು. ಅಂದರೆ ಬಿಸಿಲು ಜಾಸ್ತಿ ಆದಾಗ ಇದೆಲ್ಲ ಮಾಡೋಕ್ಕಾಗಲ್ಲ, ಬಾಗಿಲು ತೊಳೆಯೋದು ಹೊರ್ಗಡೆದೆಲ್ಲ. ಹಾಗಾಗಿ ಎದ್ದಿದ ತಕ್ಷಣ ಅದನ್ನು ಶುರು ಹಚ್ಕೊಂಡಿದ್ದಾಳೆ. ನಾನು ಒಳಗಡೆ ಇಬ್ಬರೂ ನಾನು ಶೇರ್ ಮಾಡ್ತೀವಿ. ನಾನು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ನಮ್ಮ ಅಕ್ಕ ಇದ್ದು ಹೊರ್ಗಡೆ. ಅಂದರೆ ಯಾರು ಬೇಗ ಎದ್ದೇಳ್ತಾರೆ ಅವರು ಅದನ್ನು ಸ್ಟಾರ್ಟ್ ಮಾಡ್ಕೋತಾರೆ. ಹೊರ್ಗಡೆ ಮೇಯ್ನ್ ಆಗಬೇಕಲ್ವ ಬೇಗ, ಹಾಗಾಗಿ ನಮ್ಮ ಅಕ್ಕ ಬೇಗ ಎದ್ದಿದ್ಲು ಮಾಡ್ಕೋತಿದ್ದಾಳೆ. ಹಾಗೆ ನಮ್ಮ ಅಕ್ಕ ಇಲ್ಲಿ ಹಾಲು ಕಾಯಕ್ಕೆ ಇಟ್ಟಿದ್ದಾಳೆ ಮಕ್ಕಳಿಗೆ. ಅದನ್ನು ನಾನು ರೆಡಿ ಮಾಡಿ ನಮಗೆ ಟೀಗಿಟ್ಟು ಸ್ವಲ್ಪ ಟೀ ಕುಡಿದು ಕೆಲಸ ಶುರು ಹಚ್ಕೋಬೇಕು. ನೋಡಿ, ಮಕ್ಕಳಿಗೆ ಹಾಲು ಕಾಯಿಸಿಟ್ಟು ಪ್ಲೇಟ್ಗೆ ಹಾಕಿದ್ದೀನಿ. ತಣ್ಣಗೆ ಅಂದರೆ ತುಂಬ ಬಿಸಿ ಇದ್ದರೆ ಕುಡಿಯಲ್ಲ, ಹಾಗಾಗಿ ಇಬ್ರಿಗೂ ಒಂದೊಂದು ಗ್ಲಾಸ್ ಪ್ಲೇಟಲ್ಲಿ ಹಾಲು ಹಾಕಿಟ್ಟಿದ್ದೀನಿ. ಅವರಿಬ್ಬರು ಎದ್ದು ಬಂದರು, ಆವಾಗಲೇ ಎದ್ದು ಬಂದು ಆಟ ಆಡ್ತಾಯಿದ್ರು ಸ್ವಲ್ಪ. ಅವ್ರಿಗೆ ಇವಾಗ ಸ್ವಲ್ಪ ಹಾಲು ಇಬ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಕುಡ್ ಕುಡಿಯೋಕೆ ಕೊಟ್ಟು ಆಟ ಆಡೋಕ್ಕೆ ಬಿಟ್ಟು ನಾವು ಮತ್ತೆ ಶುರು ಹಚ್ಕೋಬೇಕು ಕೆಲಸ. ಬೇಗ ಬೇಗ ಕೆಲಸ ಮುಗಿಸಿ ಬೇಗ ಬೇಗ ಎಲ್ಲರೂ ಮಕ್ಕಳನ್ನ ರೆಡಿ ಮಾಡಿ ನಾವು ರೆಡಿಯಾಗಿ ಹಬ್ಬಕ್ಕೆ ಅಂದರೆ ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ಆರತಿ ಮಾಡ್ತೀವಲ್ವ, ಇವರಿಬ್ಬರ ಜೊತೆ ನಾನು ಇವಾಗ ಸ್ವಲ್ಪ ಹೊತ್ತು ಟೈಮ್ ಪಾಸ್, ಅಂದರೆ ಸ್ವಲ್ಪ ಕಾಮಿಡಿ ಮಾಡಿಕೊಂಡು ರೇಗಿಸ್ಕೊಂಡು ಮಕ್ಕಳನ್ನ ತಮಾಷೆ ಮಾಡಿಕೊಂಡು ಮಾತಾಡಿಸೋದು. ಅಂದರೆ ಅವ್ರಿಗೂ ಬೇಜಾರಿರುತ್ತಲ್ಲ ಎದ್ದಿದ ತಕ್ಷಣ. ಹಾಗಾಗಿ ಸ್ವಲ್ಪ ಹೊತ್ತು ಅವ್ರ ಹತ್ರ ಟೈಮ್ ಪಾಸ್ ಮಾಡಿ ನಾವು ಸ್ವಲ್ಪ ಟೀ ಕುಡ್ಕೊಂಡು ನೋಡಿ ಎಲ್ರೂ ಅಂದರೆ ಸೂಸಣ್ಗೆ ತೊಗೊಂಡು ಹೊಡಿತೀನಿ ಅಂತ ನಾನು ಎದುರಿಸ್ತೀನಲ್ವ, ಅವಳು ಆ ಥರ ಮಾಡ್ತಿದ್ದಾಳೆ ನೋಡಿ. ಎಲ್ರಿಗೂ ಸ್ಪೂನ್ ತೊಗೊಂಡು ಹೊಡೆಯೋದು ಎಲ್ರಿಗೂ. ಅದಕ್ಕೆ ನಾನು ಹಾಗೆಲ್ಲ ಮಾಡಬಾರ್ದು ಅಂತ ಹೇಳಿ ಈಸ್ಕೊಂಡು ಎತ್ತಿಟ್ಟೆ. ಇವಾಗ ನಾನು ಸ್ವಲ್ಪ ಟೀ ಕುಡ್ಕೊಂಡು ಬೇಗ ಬೇಗ ಕೆಲಸ ಶುರು ಹಚ್ಕೋಬೇಕು. ಅದೇನೋ ಎದ್ದಿದ ತಕ್ಷಣ ಪಟಾಪಟ್ ಕೆಲಸ ಅಂದರೆ ಸ್ವಲ್ಪ ಕಷ್ಟನೇ. ಸ್ವಲ್ಪ ಹೊತ್ತು ಟೈಮ್ ಪಾಸ್ ಅಂದರೆ ಸಮಾಧಾನ ಮಾಡ್ಕೊಂಡು ಆರಾಮಾಗಿ ಟೀ ಕುಡ್ಕೊಂಡು half an hour time pass ಮಾಡಿ ಶುರು ಹಚ್ಕೊಂಡ್ರೆ ಏನೋ ಸಮಾಧಾನ.
ಇವಾಗ ಸದ್ಯಕ್ಕೆ ಅಡುಗೆಗೆ ಏನೇನು ಬೇಕು ಅಂದರೆ ಸಿಂಪಲ್ಲಾಗಿ ನಮ್ಮಕ್ಕ ಬೇಗ ನಮ್ಮ ಮನೆಯಲ್ಲಿ ಮುದ್ದೆ ಇರಲೇಬೇಕು ಬೆಳಗ್ಗೆ, ಇಲ್ಲ ಅಂದರೆ ಹಬ್ಬ ಎಲ್ಲ ಆಗೋ ತನಕ ಇರಿ ಅಂದರೆ ಇರೋದೇ ಇಲ್ಲ. ಹಾಗಾಗಿ ಹಬ್ಬ ಅಂದರೆ ಇದು ಸ್ವೀಟೆಲ್ಲ ಏನು ಮಾಡಲ್ಲ, ನಾನ್ ವೆಜ್ ಫುಲ್ಲು ಆರತಿ ಮಾಡಿ ಡೈರೆಕ್ಟು ನಾನ್ ವೆಜ್ ಮಾಡಿಬಿಡ್ತೀವಿ. ಹಾಗಾಗಿ ಯಾವುದೇ ರೀತಿ ಸ್ವೀಟ್ಸ್ ಹಬ್ಬ ಎಲ್ಲ ಏನು ಮಾಡ್ತಿಲ್ಲ. ಹಾಗಾಗಿ ಏನಾದರೂ ಸಿಂಪಲ್ಲಾಗಿ ಸ್ವಲ್ಪ ಮುದ್ದೆ ಅನ್ನ ಸಾಂಬಾರು ಏನಾದರೂ ಸ್ವಲ್ಪ ಮಾಡೋಣ. ನಮ್ಮ ಮನೆಯಲ್ಲಿ ಮುದ್ದೆ ಕೊಟ್ಟರೆ ಈ ಲೇಟಾದರೂ ಹಬ್ಬ ಅಂದರೆ ನಾನ್ ವೆಜ್ಜೆಲ್ಲ ಲೇಟಾದರೂ ಏನೂ ತೊಂದರೆ ಆಗಲ್ಲ. ಹಾಗಾಗಿ ನಾನಿಲ್ಲಿ ನಮ್ಮಕ್ಕ ಫುಲ್ಲು ಸಗಣಿ ತಂದು ಸಾರಿಸಿದ್ಲಲ್ವ ಎಲ್ಲ, ಅದಕ್ಕೆ ನಾನು ಒಂದು ರಂಗೋಲಿ ಹಾಕೋಣ ಅಂತ ರಂಗೋಲಿ ಹಾಕ್ತಾ ಇದ್ದೀನಿ. ನಮ್ಮಕ್ಕ ಯಾವ್ದು ಹಾಕ್ತಿದ್ಯಾ ಏನು ಅಂತ ನೋಡ್ತಿದ್ದಾಳೆ. ನಾನು ಸಿಂಪಲಾಗಿ ಹಾಕೋಣ ಅಂತ ತೊಗೊಂಡಿದ್ದೀನಿ, ನೋಡೋಣ ಏನು ಮಾಡೋದು ಅಂತ. ಬಟ್ ನನಗೆ ಸಿಂಪಲ್ ಅಂತ ಹೋಗಿ ಡಿಫ್ರೆಂಟಾಗಿ ಹಾಕೋದೇ ಖುಷಿ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಬಾರ್ಡರ್ ರಂಗೋಲಿ ಹಾಕೋತೀನಿ ಸ್ವಲ್ಪ, ಏಕೆಂದರೆ ಬರೀ ರಂಗೋಲಿ ಹಾಕಿದ್ರೆ ಲುಕ್ ಇರಲ್ಲ. ಹಾಗಾಗಿ ಮೇಲೆ ಒಂದು ಸಿಂಪಲಾಗಿ ಬಾರ್ಡರ್ ರಂಗೋಲಿ ಹಾಕಿ ಆಮೇಲೆ ನಾರ್ಮಲ್ ರಂಗೋಲಿ ಹಾಕಿ ಸುತ್ತಲೂ ಸ್ವಲ್ಪ ಏನಾದರೂ ಬಾರ್ಡರ್ ಥರ ಹಾಕಿದ್ರೆ ಏನೋ ಸ್ವಲ್ಪ ನೋಡೋಕೆ ಲುಕ್ ಇರುತ್ತೆ. ನೋಡಿ, ನಾನು ರಂಗೋಲಿ ಹಾಕ್ತಿದ್ದೀನಿ, ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ, ಆದರೂ ಇವರು ಸುತ್ತಾಡ್ತಾರೆ. ಕತ್ತೆನೇ ಬೇಡ. ಹೋದ ವರ್ಷವೂ ಹೀಗೆ ಆಯಿತು. ಅಂದರೆ ಸ್ವಲ್ಪ ಈ ಮಕ್ಕಳ ಜೊತೆ ಸೇರ್ಕೊಂಡು ನಮಗೆ ಅವ್ರನ್ನ ಕಂಟ್ರೋಲ್ ಮಾಡಿ ಮಾಡಿ ಟೈಮ್ ಆಗೇ ಹೋಗುತ್ತೆ. ಎಷ್ಟು ಬೇಗ ಮಾಡೋಣ ಅಂದರೂ ಟೈಮ್ ಆಗುತ್ತೆ. ಮತ್ತು ನೋಡಿ, ಒಳಗಡೆ ನಾನು ಕೆಲಸ ಶುರು ಹಚ್ಕೊಂಡ್ರೆ ರಂಗೋಲಿ ಹಾಕೋಕ್ಕಾಗಲ್ಲ ಅಂತಲೇ ಬೇಗ ಬೇಗ ರಂಗೋಲಿ ಹಾಕ್ತಾಯಿದ್ದೀನಿ. ಬೇಗ ರಂಗೋಲಿ ಹಾಕಿ ಮುಗಿಸಿದ್ರೆ ಒಳಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಸುರು ಸರಿ ಹೋಗುತ್ತೆ ಅಂತ. ಬುಜ್ಜಿ ಇಲ್ಲಿ ಡ್ರೆಸ್ ಇಟ್ಕೊಂಡು ನಂದು ಆಟ ಆಡ್ಕೊಂಡಿದ್ದಾಳೆ. ಪ್ಯಾಂಟು ನಾನು ಅಲ್ಲಿ ಅಂದರೆ ಒಣಗ್ಸೋಕೆ ಹಾಕಿದ್ದೆ ನಾನು ನಿನ್ನೆ ವಾಶ್ ಮಾಡಿ ಒಣಗ್ಸೋಕೆ ಹಾಕಿದರೆ ಅದನ್ನು ತೊಗೊಂಡು ಅಮ್ಮ ಒಣಗಿದೆ ಅಂತ ಒಳಗಡೆ ಇಡು ಅಂದರೆ ಆಟ ಆಡ್ಕೊಂಡು ನನ್ನ ಹತ್ರ ಮಾತಾಡ್ಕೊಂಡು ರಂಗೋಲಿ ರಂಗೋಲಿ ಅಂದ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡಿದ್ದಾಳೆ. ಅವಳ್ದೊಂಥರ ಅಂದರೆ ಮಕ್ಕಳು ಅವ್ರನ್ನ ನೋಡೋಕ್ಕೆ ಖುಷಿ ಅಷ್ಟೇ. ಅವ್ರ ತೀಟೆ ಇರುತ್ತಲ್ವ, ಅದನ್ನು ಮೇಂಟೈನ್ ಮಾಡೋದೇ ತುಂಬ ಕಷ್ಟ. ನಮ್ಮಕ್ಕ ರಂಗೋಲಿ ಚೆನ್ನಾಗಿದೆ ಯಾವ ಥರ ಆಗ್ತಿದೆ ಅಂತ ನಿಂತ್ಕೊಂಡು ಸ್ವಲ್ಪ ಹೊತ್ತು ನೋಡಿದ್ಲು. ಫೈನಲಿ ಈ ಥರ ಇದೆ ನೋಡಿ ಲುಕ್, ಎಷ್ಟು ಚೆನ್ನಾಗಿರುತ್ತೆ ರಂಗೋಲಿ ಈ ಥರ ಹಾಕಿದ್ರೆ. ಹಾಗೆ ಒಳಗಡೆ ನಾವು ಸ್ವಲ್ಪ ಅಡುಗೆಗೆ ಏನಾದರೂ ಮಾಡ್ಕೋತಾ ಮಾಡ್ಕೋತಾ ಕೆಲಸ ಮಾಡ್ಕೋತಾ ಇದ್ವಿ ಹೊರಗಡೆ. ಇವಾಗ ನೋಡಿ ನಮ್ಮಕ್ಕ ಬದನೆಕಾಯಿ ಬಜ್ಜಿ ಅಂದರೆ ಹಸಿಗೋಜು ಕ್ಯೂಸ್ತಾರಲ್ವ ಬೇಯಿಸ್ಬಿಟ್ಟು ಕೈಯಲ್ಲಿ, ಆ ಥರ ಸಿಂಪಲಾಗಿ ಏನೋ ಒಂದು ಹೊತ್ತಿಗಲ್ವಾ ಇವಾಗ ಸದ್ಯಕ್ಕೆ ಬೆಳಗ್ಗೆಗಾಗಲಿ ಅಂತ ಮಾಡ್ತಿದ್ದಾಳೆ. ಅನ್ನ ಮುದ್ದೆ ನಾನು ಸ್ಟವ್ ಮೇಲೆ ಬೇಗ ಅನ್ನಕ್ಕಿಟ್ಟಿದ್ದೀನಿ, ಮುದ್ದೆಗೂ ರೆಡಿ ಮಾಡಬೇಕು. ಮುಗಿಸಿ ಎಲ್ಲರೂ ಊಟ ಮಾಡಿ ಅದು ಏನು ನಾವು ತಿಂದಿರ್ತೀವಲ್ವ ಅದೆಲ್ಲ ಪಾತ್ರೆಗಳನ್ನ ಆಚೆ ಹಾಕಿ ತೊಳೆದು ನಾವು ಫ್ರೆಶ್ಶಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಹಬ್ಬ ಅಂದರೆ ಹಬ್ಬಕ್ಕೆ ಶುರು ಹಚ್ಕೋಬೇಕು. ಯಾಕಂದರೆ ಆರತಿ ಎಲ್ಲ ಮಾಡ್ತೀವಲ್ವ, ಹಾಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ನಾನು ಅಡುಗೆ ಮನೆ ಪೂರ್ತಿ ಕ್ಲೀನ್ ಮಾಡ್ಕೋತಿದ್ದೀನಿ. ನಾವು ಯಾವುದೇ ಹಬ್ಬ ಮಾಡಿದ್ರೂ ಹೀಗೆ ಒಂದೊಂದು ಹಬ್ಬ ಬೆಳಗ್ಗೆನೇ ಶುರು ಹಚ್ಕೊಬಿಡ್ತೀವಿ. ಹಾಗಾಗಿ ನಾವು ನೈಟೆಲ್ಲ ಕ್ಲೀನ್ ಮಾಡಿ ಮಲಗ್ತೀವಿ. ಬೆಳಗ್ಗೆ ಎದ್ದು ಜಸ್ಟ್ ಸುಮ್ಮನೆ ನೆಲ ಒರೆಸಿ ಸುಮಾರಾಗಿ ಅಂದರೆ ಸುಮಾರಾಗಿ ಅಂದರೆ ರಫಾಗಿ ಬೇಗ ಬೇಗ ನೆಲ ಮಾತ್ರ ಒರೆಸ್ಕೊಂಡು ಹಬ್ಬ ಶುರು ಹಚ್ಕೋತೀವಿ. ಈ ಹಬ್ಬದಲ್ಲಿ ಏನು ಅಂದರೆ ಬೆಳಗ್ಗೆ ಸ್ವಲ್ಪ ಏನಾದರೂ ಊಟ ಕೊಟ್ಟು ಎಲ್ರಿಗೂ, ಆಮೇಲೆ ಮ ಅಡುಗೆ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿ, ಮತ್ತು ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡು ಆಮೇಲೆ ಸ್ನಾನ ಮಾಡಿ ನಾವು ಫ್ರೆಶ್ಶಾಗಿ ಪೂಜೆ ಎಲ್ಲ ಮಾಡಿ ಹಬ್ಬ ಶುರು ಹಚ್ಕೋತೀವಿ. ಏನಾದರೂ ಹಬ್ಬ ಮಾಡೋಕ್ಕೆ ಅಂದರೆ ಒಲೆ ಹಚ್ಕೊಳ್ಳೋದು ಅಂತೀವಲ್ಲ, ಹಾಗೆ ನಾನು ಅಡುಗೆ ಮನೆಯೆಲ್ಲ ಫಸ್ಟ್ ಕ್ಲೀನ್ ಮಾಡಿ ಅಡುಗೆ ಮನೆ ರೆಡಿ ಮಾಡಿ ಆಮೇಲೆ ನಾನು ಈ ರೀತಿ ನೆಲ ಒರೆಸ್ಕೊಳಕ್ಕೆ ಬರ್ತೀನಿ. ಹಾಲು ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ಕೋತೀನಿ, ಆಗ ಈಸಿ ಆಗುತ್ತೆ. ಅಡುಗೆ ಮನೆ ಮೇಯ್ನು ತುಂಬ ಹೊತ್ತು ಹಿಡಿಯುತ್ತೆ. ಸೆಲ್ಫ್ಸು ಮತ್ತು ಸ್ಟೌವು ಅದೆಲ್ಲ ಸೋಪೆಲ್ಲ ಹಾಕ್ಬಿಟ್ಟು ವಾಶ್ ಮಾಡಬೇಕು, ಹಾಗಾಗಿ ಲೇಟ್ ಆಗುತ್ತೆ ಅಂತ ಫಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡಿ ನೆಲ ಒರೆಸ್ತಿದ್ದೀನಿ. ನಮ್ಮಕ್ಕ ಸ್ನಾನಕ್ಕೆ ಹೋಗು ಅಂತ ಹೇಳಿದ್ದೀನಿ, ನೋಡೋಣ ಏನು ಮಾಡ್ತಿದ್ದಾಳೆ, ಸ್ನಾನಕ್ಕೆ ಹೋದ್ಲೋ ಇಲ್ವೋ ಗೊತ್ತಿಲ್ಲ. ಸ್ನಾನಕ್ಕೆ ಹೋಗಿ ಬಂದ ಮೇಲೆ ನಾನು ಮತ್ತು ಮಕ್ಕಳಿಗೆಲ್ಲ ರೆಡಿ ಮಾಡಿ ನೋಡಿ ಬುಚ್ಚಿದಾಯಿತು ಪಾಪುದು ಸ್ನಾನ. ಅವಳು ನೋಡಿ ಫೋಸ್ ಕೊಡ್ತಿದ್ದಾಳೆ, ನಾನು ವೀಡಿಯೋ ಮಾಡ್ತಿದ್ರೆ ಫೋಟೋ ತೆಗಿತಿದ್ದಾಳೆ ಅಮ್ಮ ಅಂದ್ಕೊಂಡು ಫೋಸ್ ಕೊಡ್ತಿದ್ದಾಳೆ ಸೊಂಟದ ಮೇಲೆ ಕೈ ಇಟ್ಕೊಂಡು. ಫಸ್ಟ್ ಆಫ್ ಆಲ್ ಇವರಿಬ್ಬರದು ರೆಡಿ ಮಾಡಿ ಮಲಗಿಸಿದ್ರೆ ಹಂಡ್ರೆಡ್ಗೆ seventy five percent eighty percent ನಮ್ಮ ಕೆಲಸ ಆರಾಮ್ಸೆ ಆಗುತ್ತೆ. ಇಲ್ಲ ಅಂದರೆ ಹಿಂಸೆ ಕೊಡ್ತಾರೆ. ನೋಡಿ ಅವ್ರನ್ನ ಮಲಗಿಸಿದ ಮೇಲೆ ಈ ರೀತಿ ನಾನು ಆರತಿಗೆ ಹೂವುಗಳನ್ನ ಅಂದರೆ ಕಣ್ಣುಗಳು ಹೂವು ಇರುತ್ತಲ್ಲ ಅದನ್ನು ಈ ರೀತಿ ಪೋಣಿಸಿದ್ದೀನಿ. ಆ್ಯಕ್ಚುಲಿ ಆರತಿ ಹಬ್ಬ ನಾವು ಯಾವಾಗ ಮಾಡಿದ್ರೂ ಈ ರೀತಿ ಸೊ ಒಂದು ಎರಡು ಕಡ್ಡಿ ನಾವು ಒಂದೊಂದು ಆರತಿಗೆ ಕಣ್ಣುಗಳು ಹೂವು ಇಟ್ಟೇ ಇಡ್ತೀವಿ. ಮತ್ತು ಇದ್ರ ಜೊತೆ ಸಾಮಂತಿಗೆ ಬರುತ್ತಲ್ವ, ಅದರಲ್ಲಿ ಯಾವುದಾದ್ರೂ ಎಲ್ಲೋ ವೈಟ್ ಯಾವುದೇ ಆಗಲಿ ಅದನ್ನು ಇದೇ ಥರ ಪೋಣಿಸಿ ಅದನ್ನು ಇಡ್ತೀವಿ ನಾವು. ನೋಡಿ ನಮ್ಮ ಅಕ್ಕ ಒಂದು ಕಡೆ, ನಾನು ಆರತಿಗೆಲ್ಲ ಅಂದರೆ ಹೂವು ಅದೆಲ್ಲ ರೆಡಿ ಮಾಡ್ಕೋತಿದ್ದೀನಿ ಪೂಜೆಗೆ ಎಲ್ಲ. ನಮ್ಮ ಅಕ್ಕ ಒಂದು ಕಡೆ ಆರತಿ ಅಂದರೆ ತಂಬಿಟ್ಟನ್ನು ರೆಡಿ ಮಾಡ್ತಿದ್ದಾಳೆ ಆರತಿ ಮಾಡೋಕ್ಕೆ. ತಂಬಿಟ್ಟು ಈ ರೀತಿ ನಮ್ಮ ಅಕ್ಕ ಫುಲ್ಲು ಬ್ರೇಷನಲ್ಲಿ ಹಾಕ್ಕೊಂಡು ಮಿದಿಯೋದು, ಇಲ್ಲಾಂದರೆ ಅಂದರೆ ನಾವು ಖಾರ ರುಬ್ತೀವಲ್ಲ ಆ ಬಂಡೆ ಮೇಲೂ ಹಾಕ್ಕೋತಾರೆ. ಬಟ್ ಅದನ್ನು ಮತ್ತೆ ತೊಳೆಯೋದು ಯಾರು ಅಂತ ನಮ್ಮ ಅಕ್ಕ ಇದರಲ್ಲೇ ಹಾಕ್ಕೊಂಡು ಮಾಡ್ಕೋತಾಳೆ. ಹೀಗೆ ಮಕ್ಕಳು ಎದುರೊಳದ್ರೊಳಗೆ ಬೇಗ ಬೇಗ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಫಾಸ್ಟ್ ಫಾಸ್ಟಾಗಿ ಮಾಡ್ತಿದ್ದೀವಿ ನಮ್ಮ ಅಕ್ಕ ನಾನು. ನಾನೊಂದು ಕಡೆ ಪೂಜೆಗೆ ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಅದನ್ನು ರೆಡಿ ಮಾಡ್ತಿದ್ದೀನಿ. ಒಂದು ಕಡೆ ನಮ್ಮ ಅಕ್ಕ ಆರತಿಗೆ ರೆಡಿ ಮಾಡ್ತಿದ್ದಾಳೆ. ನಾನು ಒಂದು ಕಡೆ ದೇವ್ರ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಇಟ್ಕೊಂಡು ನಾನು ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಡೆ ನಮ್ಮ ಅಕ್ಕ ಆರತಿ ರೆಡಿ ಮಾಡ್ತಿದ್ದಾಳೆ. ಒಂದಾದಮೇಲೆ ಒಂದು ಬೇಗ ಬೇಗ ಮಾಡೋಣ. ಮಕ್ಕಳು ಎದುರೊಳದ್ರೊಳಗೆ ಫಸ್ಟ್ ಆಫ್ ಆಲು ನಾವು ಅಡುಗೆ ಮನೇಲಿ ಸುಮಾರೆಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಫಸ್ಟ್ ಆರತಿ ಆ್ಯಕ್ಚುಲಿ ನಾವು ನಾವು ಮಾಡೋದು ಈ ಹಬ್ಬದಲ್ಲಿ ಎರಡು ಆರತಿ ಮಾಡ್ತೀವಿ. ಫಸ್ಟನೇ ಆರತಿ ನಮ್ಮ ಮನೆ ದೇವ್ರಿಗೆ, ನಮ್ಮ ಮನೆ ದೇವ್ರ ಹೆಸ್ರು ಹೇಳಿ ನಾವು ನಮ್ಮ ಟೆರ್ರಸ್ ಮೇಲೆ ದೇವ್ರ ಹೆಸ್ರು ಹೇಳ್ಕೊಂಡು ನಾವು ಬೆಳಗೋದಷ್ಟೇ. ಅಂದರೆ ದೇವಸ್ಥಾನದ ಅಂದರೆ ದೇವರು ಯಾವ ಕಡೆ ನಾವು ಹೋಗ್ತೀವಿ ಆ ಕಡೆ ತಿರ್ಕೊಂಡು ಅಂದರೆ ನಾವು ಯಾವ ಥರ ನಂಬಿಕೆ ಇಟ್ಟಿರ್ತೀವಿ ಆ ಥರ ನಾವು ಆ ರೀತಿ ಮಾಡೋದಕ್ಕೋಸ್ಕರ ಫಸ್ಟ್ ಆಫ್ ಫಸ್ಟು ನಾವು ಮನೆ ದೇವ್ರಿಗೆ ಆರತಿ ಮಾಡೋ ತನಕ ಯಾವುದೇ ರೀತಿ ನಾನ್ ವೆಜ್ ಕೆಲಸ ಏನೂ ಮಾಡಲ್ಲ. ಫಸ್ಟ್ ಮನೆ ದೇವ್ರಿಗೆ ಆರತಿ ಬೆಳಕೊಂಬಂದಮೇಲೆ ನಾನ್ ವೆಜ್ ಅಂದರೆ ಮನೆ ಒಳಗಡೆ ಆಯಿತು, ಮನೆ ಹತ್ರ ಆಯಿತು, ನಾನ್ ವೆಜ್ನ ಸ್ಟಾರ್ಟ್ ಮಾಡೋದು. ನೋಡಿ, ನಾನಿವಾಗ ದೀಪ ಹಚ್ಚಿ ಫಸ್ಟು ಪೂಜೆ ಮಾಡ್ಕೋತೀನಿ. ಆಮೇಲೆ ಮನೆ ದೇವರಿಗೆ ಆರತಿ ಬೆಳಗೋದಕ್ಕೆ ಮೇಲೆ ಹೋಗಿ ಟೆರಸ್ ಮೇಲೆ ಬೆಳ್ಕೊಂಬರ್ತೀವಿ. ಇವಾಗ ಪೂಜೆ ಮಾಡ್ತಿದ್ದೀನಿ. ಅಷ್ಟರಲ್ಲಿ ಮಕ್ಕಳು ಎದ್ದೇಳ್ತಾರೆ ಅಂತ ಬೇಗ ಬೇಗ ಪೂಜೆ ಮಾಡ್ತಿದ್ದೀನಿ. ಇವಾಗ ಇವಾಗ ನೋಡಿ, ಪಾಪು ಬಂದು ನನಗೂ ಕಡ್ಡಿ ಕೊಡು ಅಂತ ಹಿಂಸೆ ಕೊಡ್ತಿದ್ದಾಳೆ. ಅವಳು ಬೆಳಗ್ತಿದ್ದಾಳೆ ಒಂದು ಕಡೆ. ನಾನಿಲ್ಲಿ ಆರತಿಗೂ ಒಂದು ಕಡ್ಡಿ ಹಚ್ಚಿ ಪೂಜೆ ಮಾಡಿದ್ದೀನಿ. ಮನೇಲಿ ಜಸ್ಟು ಆರತಿಗೆ ಕಡ್ಡಿ ಹಚ್ಚಿ ಪೂಜೆ ಮಾಡೋ ಟೈಮಲ್ಲಿ ಮಾಡೋದು. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೀರು ಮತ್ತು ಅರಶಿನ, ಕುಂಕುಮ ಪ್ರತಿಯೊಂದು ಏನೇನು ಬೇಕು ಎಲ್ಲ. ಪಾಪು ಎದ್ಲಲ್ವ, ಹಾಗಾಗಿ ಪಾಪುಗೆ ತಲೆ ಮೇಲೆ ಇಟ್ಕೊಂಡು ಮೇಲೆ ಕರ್ಕೊಂಬಂದ್ವಿ. ನೋಡಿ, ಈ ಥರ ಫಸ್ಟು ನಾವು ಸ್ವಲ್ಪ ನೀರು ಚಿಮುಕಿಸಿ, ಆಮೇಲೆ ಏನಾದರೂ ವಾಶ್ ಮಾಡಿರೋವಂಥ ಬಟ್ಟೆ ಅಂದರೆ ಹೊಸದು ಯಾವುದಾದ್ರೂ ಒಂದು ಬಟ್ಟೆ ಇದ್ದರೆ ಈ ರೀತಿ ಹಾಕಿ ಅದ್ರ ಮೇಲೆ ಆರತಿ ಇಟ್ಟು, ಆರತಿಗೆ ಫಸ್ಟು ನಾವು ನೀರನ್ನ ಹಿಂಗೆ ಚಿಮುಕಿಸಿ ಅರಿಶಿನ ಕುಂಕುಮ ಇಟ್ಟು ಕಡ್ಡಿ ಬೆಳಗಿ, ಆಮೇಲೆ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ನಾರ್ಮಲಾಗಿ ಎಲ್ಲ ಪೂಜೆಗಳನ್ನ ಹೇಗೆ ಮಾಡ್ತಾರೆ ಎಲ್ಲರೂ ಅದೇ ಥರ ಸಿಂಪಲಾಗಿ ಈ ರೀತಿ ಬೆಳಗಿ ಸೂರ್ಯ ಸೂರ್ಯ ಹುಟ್ಟೋ ಫೇಸ್ ಕಡೆ ತಿರ್ಕೊಂಡು ಈ ರೀತಿ ನಾವು ಪೂಜೆ ಎಲ್ಲ ಮಾಡಿ ಲಾಸ್ಟಲ್ಲಿ ಆರತಿಯನ್ನು ಮೂರು ಸುತ್ತು ತಿರುಗಿಸಿ ಮನೆ ದೇವ್ರನ್ನ ನೆನೆಸ್ಕೊಂಡು ನಾವು ನಾ ದೇವಸ್ಥಾನ ಹತ್ರ ಆರತಿ ಹೇಗೆ ಮಾಡ್ತೀವಿ ಹಾಗೆ ಮಾಡಿ ಅದನ್ನು ಅಲ್ಲೇ ಹೂವು ಎಲ್ಲ ತೆಗೆದು ಅಲ್ಲೇ ಹಾಕಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಕೆಳಗಡೆ ಹೋಗೋದು ಅಷ್ಟೇ. ಈ ವಿಡಿಯೋ ಆ್ಯಕ್ಚುಲಿ ಪಾಪು ಪಾಪು ಫಸ್ಟು ರೆಕಾರ್ಡ್ ಮಾಡಿದ್ಲು, ಶೇಕ್ ಶೇಕ್ ಮಾಡ್ತಿದ್ಲು ನೋಡಿ. ಆಮೇಲೆ ನಮ್ಮ ಅಕ್ಕ ಬಂದು ಮಾಡ್ತಿದ್ದಾಳೆ, ಕುತ್ಕೊಂಡಿದ್ರಲ್ವ ನೆರಳಲ್ಲಿ, ಹಾಗಾಗಿ ಅವರಿಬ್ಬರು ಸೇರ್ಕೊಂಡು ಮಾಡ್ತಿದ್ದಾರೆ. ನಾನಿಲ್ಲಿ ಆರತಿ ಬೆಳಗ್ತಿದ್ದೀನಿ. ಆ್ಯಕ್ಚುಲಿ ಸ್ಯಾರಿ ಹಾಕ್ಕೋಬೇಕಾಗಿತ್ತು, ವರ್ಷ ವರ್ಷ ಹಾಕ್ಕೋತಿದ್ವಿ, ಬಟ್ ಈ ಬಿಸಿಲಿಗೆ ಈ ಸೆಕೆಗೆ ಆಗೋದಿಲ್ಲ ಅಂತ ನಾವು ಸಿಂಪಲ್ಲಾಗಿ ಡ್ರೆಸ್ಸಲ್ಲೇ ಹಬ್ಬ ಮುಗಿಸ್ತಾ ಇದ್ದೀವಿ. ನೋಡೋಣ, ಸಾಯಂಕಾಲ ಆದರೆ ಹಾಕ್ಕೋತೀವಿ, ಇಲ್ಲ ಅಂದರೆ ಅದು ಇಲ್ಲ. ಯಾಕಂದರೆ ನಾವು ಊರಬ್ಬ ಕೊಲ್ಲಾಪುರದಮ್ಮ ಅಲ್ವಾ, ರತ್ನಗಿರಿ ಕೇಳಿರ್ತೀರ. ಆ ರತ್ನಗಿರಿ ಕೊಲ್ಲಾಪುರದಮ್ಮನ್ನ ನಮ್ಮೂರಲ್ಲಿ ಒಂದು ಹೊಲದಲ್ಲಿ ಮೊದಲಿಂದ ತಾತಾರ ಕಾಲದಿಂದನೂ ಒಂದು ಬೇವಿನ ಮರ ಇಟ್ ಬೆಳೆಸಿ ಆ ಪ್ಲೇಸಲ್ಲಿ ಚಿಕ್ಕದಾಗಿ ಅಲ್ಲಿಂದ ಕಲ್ಲು ತಂದು ಇಟ್ಟು ಪೂಜೆ ಮಾಡಿ ಅಲ್ಲೇ ನಾವು ರತ್ನಗಿರಿ ಕೊಲ್ಲಾಪುರದಮ್ಮನ ಹೆಸ್ರು ಹೇಳಿ ಜಾತ್ರೆ ಮಾಡೋದು, ಅಂದರೆ ಏನು ಊರಬ್ಬ ಮಾಡೋದು. ಹಾಗಾಗಿ ಅದನ್ನು ಸಾಯಂಕಾಲ ಮಾಡ್ತಾರೆ. ನೋಡೋಣ ಎಷ್ಟು ಯಾವ ಯಾವ ಗಂಟೆಗೆ ಮಾಡ್ತಾರೆ, ಯಾವ ಟೈಮಿಗೆ ಮಾಡ್ತಾರೆ ಗೊತ್ತಿಲ್ಲ.
ಅಲ್ಲಿವರೆಗೂ ಏನೇನು ಆಗುತ್ತೆ ಆ ಕೆಲಸ ಎಲ್ಲ ಮಾಡಿ ಮುಗಿಸಿ ಆಮೇಲೆ ಅಲ್ಲಿಗೆ ಹೋಗಬೇಕು. ನೋಡಿ, ನಾವು ಮೇಲೂ ಕೆಳಗಡೆ ಬಂದು ಬೇಗ ಬೇಗ ನಾನ್ ವೆಜ್ಗೆಲ್ಲ ರೆಡಿ ಮಾಡ್ತಿದ್ದೀವಿ. ಯಾಕಂದರೆ ಮನೆ ದೇವ್ರಿಗೆ ಆರತಿ ಬೆಳಗಿದ್ವಿ ಅಂದರೆ ಇನ್ನು ನೆಕ್ಸ್ಟು ನಾನ್ ವೆಜ್ ಕೆಲಸ ಶುರು, ಅಂದರೆ ಕೊಲ್ಲಾಪುರದ ಮುಂದೆ. ಯಾಕಂದರೆ ನಮ್ಮ ಮಾವ ಮರಿ ಹೊಡೆದಿದ್ರಲ್ವ, ಅದಕ್ಕೆ ನಾವು ಆ್ಯಕ್ಚುಲಿ ಮರಿನ ವರ್ಷ ವರ್ಷ ಹೊಡೆಯೋಕ್ಕಾಗಲ್ಲ, ಹಾಗಾಗಿ ದೇವ್ರ ಹತ್ರ ತೊಗೊಂಡೋಗಿ ಹೊಡೆಯಲ್ಲ, ಇಲ್ಲೇ ಹೊಡೆದ್ಬಿಡ್ತಾರೆ. ಹಾಗಾಗಿ ನಾವು ದೇವ್ರ ಹತ್ರ ಜಸ್ಟ್ ಒಂದು ಕೋಳಿನ ಕುಯ್ಕೊಂಬರ್ತಾರೆ ಅಷ್ಟೇ. ಏಕೆಂದರೆ ಒಂದು ವರ್ಷ ಮರಿ ಕುಯ್ಯೋಕ್ಕಾಗಿಲ್ಲ ಅಂದರೆ ಮತ್ತೆ ಅದನ್ನು ಅಭ್ಯಾಸ ಮಾಡಿ ಬಿಡೋಕ್ಕಾಗಲ್ಲ ದೇವ್ರ ಹತ್ರ ತೊಗೊಂಡೋದ್ರೆ. ಹಾಗಾಗಿ ಅದು ನಂಬಿಕೆ ಹಾಗೆ ಉಳಿದ್ಬಿಡುತ್ತೆ, ಬೇಡ ಅಂತ ನಮ್ಮ ಮಾವ ಈ ಥರ ಮನೆ ಹತ್ರನೇ ಯಾವುದಾದ್ರೂ ಒಂದು ಒಟ್ಟಿನಲ್ಲಿ ಜಸ್ಟ್ ಸುಮ್ಮನೆ ನಮಸ್ಕಾರ ಪೂಜೆ ಮಾಮೂಲಿ ಎಲ್ಲ ಮಾಡಿ ಹೊಡಿತಾರೆ ಅಷ್ಟೇ. ಫೈನಲಿ ನಮ್ಮ ಅಕ್ಕ ಎಲ್ಲ ಪೂರ್ತಿ ರೆಡಿ ಮಾಡಿ ಮಸಾಲೆ ಹಾಕಿ ಹೊರ್ಗಡೆನೇ ಬೇಯೋಕ್ಕಿಟ್ವಿ ಒಲೆ ಮೇಲೆ. ಒಳಗಡೆ ಒಲೆ ಮೇಲೆ ಇಡ್ಬೋದು, ಬಟ್ಟು ಮೇಲೆ ಗಾಳಿ ತುಂಬ ಆದರೆ ರಿವರ್ಸ್ ಬಂದ್ಬಿಡುತ್ತೆ, ಎಲ್ಲ ಫುಲ್ಲು ಹೊಗೆ ಬಂದ್ಬಿಡುತ್ತೆ ಮನೇಲೆಲ್ಲ. ಹಾಗಾಗಿ ಮತ್ತು ಈ ಉರಿ ಇಡೋಕ್ಕೆ ದಪ್ಪ ದಪ್ಪ ಕಟ್ಟಿಗೆಗಳೆಲ್ಲ ಇಡಬೇಕಲ್ವ, ಮನೆ ಒಳಗಡೆ ಅಡುಗೆ ಮನೇಲಿ ಹಿಂಸೆ ಆಗುತ್ತೆ ಒಲೆಯಲ್ಲಿ ಅಂತ ಹೊರ್ಗಡೆನೇ ಇಟ್ವಿ ದೊಡ್ಡ ಪಾತ್ರೆ. ಅದು ಬೇಯೋದ್ರೊಳಗೆ ನಾವಿಲ್ಲಿ ಕೊಲ್ಲಾಪುರದ ಮುಂಗೆ ಎಲ್ಲ ನಾನು ರೆಡಿ ಮಾಡಿದೆ, ಆರತಿ ರೆಡಿ ಮಾಡಿ ಈ ರೀತಿ ಹೊರಟ್ವಿ ನೋಡಿ. ಎಲ್ಲ ಅಂದರೆ ಮಟನ್ ಪೂರ್ತಿ ಒಲೆ ಮೇಲೆಲ್ಲ ಇಟ್ ಇಡೋದ್ರೊಳಗೆ ಆರತಿ ರೆಡಿ ಮಾಡ್ಕೊಂಡು ಎಲ್ಲ ಮಕ್ಕಳನ್ನು ರೆಡಿ ಮಾಡಿ ಮುಖ ತೊಳೆಸಿ ಇವಾಗ ನಾವು ಹೊರಟ್ವಿ. ಪಾಪು ಫುಲ್ಲು ನಾನೇ ಎತ್ಕೋಬೇಕು ಆರತಿ ಆರತಿ ಅಂತೇಳೆ. ಸ್ವಲ್ಪ ದೂರ ಅಂದರೆ ನಾವು ಹೊಲದ ಹತ್ರ ಇರೋದು, ಬಟ್ ಕೊಲ್ಲಾಪುರದಮ್ಮನ ಮೊದಲಿಂದ ಮಾಡ್ತಾಯಿದ್ದಿದ್ದು ಊರಲ್ಲಿ, ಅಂದರೆ ಊರೊಳಗಡೆ ಒಂದು ಹೊಲದಲ್ಲಿ. ಹಾಗಾಗಿ ನಾವು ನಡ್ಕೊಂಡೋಗಿ ನಡ್ಕೊಂಬರೋದ್ರೊಳಗೆ ಲೇಟ್ ಆಗುತ್ತೆ ತುಂಬ, ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಈ ರೀತಿ ಕಾರಲ್ಲಿ ಸಿಂಪಲಾಗಿ ಹೋಗಿ ಬರೋಣ ಅಂತ ಹೊರಟ್ವಿ ಎಲ್ಲರೂ, ಮಕ್ಕಳು, ನಾನು, ಪ್ರೇಮ ಮತ್ತು ಇವರಿಬ್ಬರು ಫುಲ್ಲು ಎಲ್ಲರೂ ಹೊರಟ್ವಿ. ನೋಡಿ ಪಾಪು ಫುಲ್ಲು ಆರತಿ ನಾನು ನಾನು ಇಟ್ಕೋಬೇಕು ನಾನು ಎತ್ಕೋಬೇಕು ಅಂತ ಇಟ್ಕೊಂಡವಳೆ. ಸ್ವಲ್ಪ ದಿವಸ ಹೋದರೆ ಫುಲ್ಲು ಅವಳೇ ಎತ್ಕೋಬೇಕು. ತೇಜು ಇಲ್ಲಿ ಎತ್ಕೋತಾಳೆ ಈ ಮನೆ ಹತ್ರ. ಹಾಗಾಗಿ ಇವಳು ಇವಳೆ ಅಲ್ವಾ ಲಾಸ್ಟ್ ಪುಟಾಣಿ ಪಾಪ ಮಗಳು, ಹಾಗಾಗಿ ಮನೆ ಹೆಣ್ಮಕ್ಳು ಹೊತ್ಕೊಂಡು ಒಳ್ಳೇದು ಅಂತಾರಲ್ವ, ಹಾಗಾಗಿ ಅವಳ ಹತ್ರನೇ ಸ್ವಲ್ಪ ಹೊತ್ತು ಹೊರಿಸ್ದೆ. ಅಂದರೆ ರೋಡಿಂದ ಅದು ಹೊಲದಲ್ಲಿ ಬರಬೇಕಲ್ವ ದೇವಸ್ಥಾನ ಹತ್ರ, ಅಲ್ಲಿಗೆ ಬರೋ ತನಕ ಅವಳೇ ಹೊತ್ಕೊಂಡು ನೋಡಿ ನಾನು ಏನೇನು ಪೂಜೆ ಮಾಡ್ತೀನಿ ಅರಿಶಿನ ಕುಂಕುಮ ಇಡೋದ್ರಿಂದ ಹಿಡಿದು ಕಡ್ಡಿ ಬೆಳಗೋ ತನಕ ಅವಳೇ ಮಾಡಿ ಪೂರ್ತಿ ಎಲ್ಲ ಪೂಜೆ ಮಾಡಿ ಆರತಿ ಬೆಳಗಿ ಆರತಿ ಹೂವೆಲ್ಲ ತೆಗೆದಾಕಿ ಕೋಳಿನ ಕಟ್ ಮಾಡಿ ಕುಯ್ಕೊಂಡು ಬಂದ್ವಿ ಮನೆಗೆ. ಇವಾಗ ನೋಡಿ ಇಲ್ಲಿ ಫುಲ್ ಒಂದು ಕಡೆ ಮುದ್ದೆಗಿಟ್ಟವ್ರೆ, ಒಂದು ಕಡೆ ಸಾಂಬಾರು ಬೇಯ್ತಾ ಇದೆ. ಯಾಕೋ ಇವತ್ತು ಸ್ವಲ್ಪ ಲೇಟ್ ಆಯಿತು ಸಾಂಬಾರು ಬೇಯೋದು, ಸಂಜೆನೇ ಆಯಿತು ನೋಡಿ. ಒಳಗಡೆ ಸ್ಟವ್ ಮೇಲೆ ಅನ್ನಕ್ಕಿಟ್ಟಿದ್ದೀವಿ, ಏಕೆಂದರೆ ಒಲೆ ಮೇಲೆ ಅನ್ನ ಆಗಲ್ಲ ಅಂತ. ಎಲ್ಲ ಪೂರ್ತಿ ಮುಗೀತು. ಮುದ್ದೆ ನಾವೇ ತೊಳಸಿದ್ವಿ, ಅಂದರೆ ನಮ್ಮಕ್ಕ ಎಲ್ಲರೂ ಸೇರ್ಕೊಂಡು ಒಂದೊಂದು ಮಾಡಿ ಫುಲ್ಲು ಬಂದಿರೋರೆಲ್ರಿಗೂ ಊಟ ಬಡಿಸಿ ಅವ್ರದ್ದೆಲ್ಲ ಆಯಿತು. ಪಾಪ ನಮ್ಮಕ್ಕ ಬೆಳಗ್ಗೆಯಿಂದ ಊಟನೇ ಮಾಡಿರಲಿಲ್ಲ ಅಲ್ವಾ, ಬೆಳಗ್ಗೆ ಸ್ವಲ್ಪ ತಿಂದಿದ್ದು. ನಾವು ಅಷ್ಟೇ. ನಾನು ಆ್ಯಕ್ಚುಲಿ ಇವತ್ತು ತಿನ್ನಲ್ಲ, ನಮ್ಮಕ್ಕ ಮಾತ್ರ ತಿಂತಿದ್ದಾಳೆ ನೋಡಿ. ಗುರುವಾರ ಮಾಡಿರೋದ್ರಿಂದ ಊರಬ್ಬ, ನಾವು ಗುರುವಾರ ತಿನ್ನಲ್ಲ, ಸೋಮವಾರ ಗುರುವಾರ ಶನಿವಾರ ತಿನ್ನಲ್ಲ. ಹಾಗಾಗಿ ಬರೀ ಅನ್ನಕ್ಕೆ ಚಟ್ನಿ ಪುಡಿ ಹಾಕ್ಕೊಂಡು ತಿಂತಿದ್ದೀನಿ. ಊರಬ್ಬ ಮಾಡಿ ನಾನ್ ವೆಜ್ ತಿಂದಿಲ್ಲ ನೋಡಿ ನಾನು, ಏನು ಮಾಡೋಕ್ಕಾಗಲ್ಲ. ಮಕ್ಕಳು ಫುಲ್ಲು ಖುಷಿಪಟ್ಟರು, ಎಂಜಾಯ್ ಮಾಡಿದ್ರು. ಊರಬ್ಬ ಅಂದರೆ ಹಾಗೆ ಅಲ್ವಾ. ಅಂದರೆ ನಾನು ಫುಲ್ಲು ಡೀಪಾಗಿ ಎಲ್ಲದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನೊಬ್ಬಳೇ, ಇವತ್ತು ಯಾರೂ ಇರಲಿಲ್ಲ. ಹಾಗಾಗಿ ನಾವೇ ಇರೋದ್ರಿಂದ ಯಾರೂ ಹೆಲ್ಪ್ ಮಾಡಲಿಲ್ಲ ಕ್ಯಾಪ್ಚರ್ ಮಾಡೋಕ್ಕೆ. ಹಾಗಾಗಿ ನಾನೇ ಆಗಿದ್ದಷ್ಟು ಚಿಕ್ಕ ಚಿಕ್ಕ ಕ್ಲಿಪ್ಸು ತೆಗ್ದಿದ್ದೀನಿ ನೋಡಿ. ಎಲ್ರದ್ದು ಊಟ ಆಯಿತು, ನಾನು ತಿಂದೆ, ಮಕ್ಕಳು ತಿಂದರು. ನೋಡಿ ಇವಳು ಮಲಗಿಸ್ತಿದ್ದಾಳೆ ಪಾಪುನ. ಓಹೋ ಪಾಪು ಅಂತ ಇವಳು. ಅದು ಹಾಡು ಹೇಳೋದು, ಲಾಲಿ ಹೇಳೋದು, ಬಾಯಿ ಹಿಂಗೆ ತೆಗೆದು ನೋಡೋದು, ಮುಚ್ಚೋದು ಡಾಕ್ಟ್ರ್ ಥರ. ಕಾಲು ನೋಡಿ ಎಷ್ಟು ಚೆನ್ನಾಗಿ ಜೋಲಿ ಮಾಡ್ತಿದ್ದಾಳೆ. ಅಯ್ಯೋ ಮಕ್ಕಳ ಆಟನೇ ನೋಡೋಕ್ಕೆ ಚೆಂದ. ಅವಳು ದೊಡ್ಡೋರ ಥರ ಎಷ್ಟು ಚೆನ್ನಾಗಿ ಬಿಹೇವ್ ಮಾಡ್ತಾಳೆ ಗೊತ್ತಾ, ದೊಡ್ಡೋರು ಹೇಗೆ ಮಾಡ್ತಾರೆ ಹಾಗೆ. ಮಕ್ಕಳ ಆಟನೇ ಸರಿ, ಸೂಪರಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.